ಖಾಸಗಿ ವ್ಯಕ್ತಿಗಳಿಂದ ರಾಷ್ಟ್ರೀಯ ಹೆದ್ದಾರಿ ತಡೆಗೋಡೆ ತೆರವು, ಕಣ್ಮುಚ್ಚಿ ಕುಳಿತ ಪ್ರಾಧಿಕಾರ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಿರ್ಮಿಸಲಾದ ತಡೆಗೋಡೆಯನ್ನ ಖಾಸಗಿ ವ್ಯಕ್ತಿಗಳು ಅಕ್ರಮವಾಗಿ ತೆರವುಗೊಳಿಸ್ತಾ ಇರುವಂತಹ ಪ್ರಕರಣವೊಂದು ಬೆಳಕಿಗೆ ಬಂದಿದೆ. ಪೆಟ್ರೋಲ್ ಬಂಕ್ಗೆ ದಾರಿ ಅನುಕೂಲವಾಗಲೆಂದು ತೆರವು ಮಾಡ್ತಾ ಇರುವಂತಹ ಆರೋಪ ಕೇಳಿ ಬಂದಿದ್ದು, ಹಾಡು ಹಗಲೇ ರಾಜಾರೋಷವಾಗಿ ಡ್ರಿಲ್ಲಿಂಗ್ ಮಿಷನ್ ಬಳಸಿ ತಡೆಗೋಡೆಯನ್ನ ತೆರವು ಮಾಡ್ತಾ ಇದ್ದ ಪ್ರಾಧಿಕಾರದ ಯಾವುದೇ ಅಧಿಕಾರಿ ಇತ್ತ ಸುಳಿದಿಲ್ಲ. ಸ್ಥಳೀಯ ವ್ಯಕ್ತಿಯೊಬ್ಬರು ಈ ಬಗ್ಗೆ ಪ್ರಶ್ನಿಸಿದರೆ ಉಡಾಫೆ ಉತ್ತರ ಬಂದಿದೆ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದಿಂದ ಯಾವುದೇ ಅನುಮತಿ ಪಡೆಯದೆ ತೆರವುಗೊಳಿಸಲಾಗ್ತಾ ಇದೆ. ಪೆಟ್ರೋಲ್ ಬಂಕ್ಗೆ ದಾರಿ ನಿರ್ಮಿಸಲು ತಡೆಗೋಡೆ ಅಡ್ಡಿಯಾಗಿರುವುದರಿಂದ ತೆರವು ಮಾಡ್ತಾ ಇದ್ದಾರೆ ಅಂತ ಆರೋಪ ಕೇಳಿ ಬಂದಿದೆ. ಪ್ರಾಧಿಕಾರದ ಅಧಿಕಾರಿಯೊಬ್ಬರಿಗೆ ಸ್ಥಳೀಯರು ಮೊಬೈಲ್ನಲ್ಲಿ ಪ್ರಶ್ನಿಸಿದಾಗ ಸಮರ್ಪಕ ಉತ್ತರ ಬಂದಿಲ್ಲ. ಸಾರ್ವಜನಿಕರಿಗೆ ತೊಂದರೆ ನೀಡದಂತೆ ಮಾತ್ರ ಮಹಿಳಾ ಅಧಿಕಾರಿಯೊಬ್ಬರು ಮೊಬೈಲ್ನಲ್ಲಿ ಸಲಹೆಯನ್ನ ನೀಡಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ನಿರ್ಮಿಸಿದ ತಡೆಗೋಡೆ ತೆರವುಗೊಳಿಸಬೇಕಿದ್ದಲ್ಲಿ ಪ್ರಾಧಿಕಾರದ ಸಿಬ್ಬಂದಿಗಳೇ ತೆರವು ಮಾಡಬೇಕು. ಖಾಸಗಿ ವ್ಯಕ್ತಿಗಳು ತೆರವು ಮಾಡುವ ಉದ್ದೇಶವೇನು? ಪೆಟ್ರೋಲ್ ಬಂಕ್ಗೆ ದಾರಿ ನಿರ್ಮಿಸುವ ಉದ್ದೇಶದಿಂದಾಗಿ ಸರ್ಕಾರದ ವತಿಯಿಂದ ನಿರ್ಮಿಸಲಾದ ತಡೆಗೋಡೆ ತೆರವು ಮಾಡುವುದು ಎಷ್ಟರ ಮಟ್ಟಿಗೆ ಸರಿ? ಪ್ರಾಧಿಕಾರದ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಖಾಸಗಿ ವ್ಯಕ್ತಿಯ ವಿರುದ್ಧ ಕ್ರಮ ಕೈಗೊಳ್ಳಬೇಕಾಗಿದೆ.
ಹ್ಞೂ, ಬಂಕಿಗೆ ಕಾರ್ ಎತ್ತಿ ಡಿವೈಡರ್.
ಮಾಡಿ ಬಸ್, ತೊಂದರೆ ಇಲ್ಲ.
ನೀವು ಮಾಡಿ, ನಾನು ಮಾಡ್ತೀನಿ.
ಆಯಿತು ಮಾಡಿ, ಆಯಿತು ಮಾಡಿ, ಆಯಿತು ಗೊತ್ತಿಲ್ಲ ಮಾಡಿ ಸರ್.
ನೀವು ಮಾಡ್ಕೊಳ್ಳಿ, ನಾನು ಮಾಡ್ಕೊತೀನಿ. ನಾನು ನನಗೇನು ಮೀಡಿಯಾ ಗೊತ್ತಿಲ್ಲ.
ವೀಕ್ಷಕರ ನಮಸ್ತೆ. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಇದು ಎನ್ ಎಚ್ ನ್ಯಾಷನಲ್ ಹೈವೇ ರಸ್ತೆ. ಇಲ್ಲಿ ಬನ್ನಿಕುಪ್ಪೆ ಆಗುವಂತ ಅಂತ ಹುಣಸೂರು ಟು ಮೈಸೂರು ಈ ರಸ್ತೆ. ಈ ರಸ್ತೆಯಲ್ಲಿರುವಂಥ ನೋಡಿ ಇಲ್ಲಿ ತಡೆಗೋಡೆ ಇದೆ. ಡಕ್ಕು ನಿರ್ಮಾಣ ಮಾಡಿರ್ತಾರೆ, ಒಂದು ಆ ಕಡೆ ಒಂದು ಈ ಕಡೆ ಒಂದು ಆ ಪೊಸಿಷನ್ ಅಲ್ಲಿ. ಪೆಟ್ರೋಲ್ ಬಂಕ್ ಅವ್ರಂತೆ, ಪೆಟ್ರೋಲ್ ಬಂಕ್ ಅವರು ಇದು ಹೊಡೆದಾಕ್ತಿರುವಂಥದ್ದು.
ಯಾಕೆ ಸರ್?
ಏನ್ ಮಾಡ್ತಿರೋದು? ಯಾರು ಹೊಡೆಯಕ್ಕೆ ಕೇಳಿರೋದು? ಏನ್ ಮಾಡ್ತಿದ್ರೆ? ಯಾರು ಹೊಡಿತ ಯಾರು ಹೊಡೆಯಕ್ಕೆ ಕೇಳಿದ್ದು?
ಬಂಕರ್ ಹೇಳಿರೋದು.
ಬಂಕ್ ಅವ್ರು ಹೇಳಿದ್ದಾ? ಇದು ಇದ್ರದ್ದು ಹೈವೇ ರಸ್ತೆ, ಇದು ಬಂಕ್ ಅವ್ರದಲ್ಲ.
ನಮ್ಗೆ ಹೇಳಿರೋದು ಬಂಕರು.
ಒಂದ್ ನಿಮಿಷ ಹೇಳೋದ್ ಕೇಳ್ರಿ, ಇದು ಬಂಕ್ ಅವ್ರದಲ್ಲ ರೀ, ಇದು ಹೈವೇ ರಸ್ತೆ ಅವ್ರದ್ದು. ನೀವು ಈ ತರ ಇಲ್ಲಿ ಇಲ್ಲಿ ನೋಡಿ, ಇದು ಇಲ್ಲೆಲ್ಲ ಪೂರ್ತಿ ಅಲ್ಲಿ ಆಲ್ರೆಡಿ ಲಾಸ್ಟ್ ಟೈಮು ಕಟ್ಟಿದ್ರಿ, ಅದನ್ನ ಹೊಡೆದಾಕ್ಸಿದ್ದಾರೆ. ಮತ್ತೆ ಇದು ಗೌರ್ಮೆಂಟ್ ಜಾಗ, ಇದು ಗೌರ್ಮೆಂಟ್ ಜಾಗ ನೀವ್ ಹೆಂಗ್ ಹೊಡಿತೀರಾ
ಅಲ್ಲಿ ಸರ್, ಅಲ್ಲಿ ಬಂಕಲ್ಲಿ
ಬ್ರದರು? ಒಂದ್ ನಿಮಿಷ ಕೇಳ್ರಿ, ನೀವು ಕೇಳ್ಬೇಕಾದ ಪ್ರಶ್ನೆನ. ನೀವು ಬಂಕೋರ್ ಹೇಳಿದ್ರು ಅಂತ ಹೊಡೆದಾಕಿದ್ರೆ ಅವ್ರು ಯಾರೋ ಹೇಳ್ತಾರಪ್ಪ, ಗೌರ್ಮೆಂಟ್ ಜಾಗ ಹೊಡಿಯೋದಕ್ಕೆ ನೀವ್ಯಾರ್ರಿ?
ಸರ್ ನನಗೆ ಗೊತ್ತಿಲ್ಲ.
ರಾಂಗ್ ತಾನೇ ಮಾಡ್ತಾ ಇರೋದು ನೀವು.
ನಾನ್ ಕೇಳಿ, ನಾನು ಕೂಲಿಗೆ ಬಂದಿರೋದು.
ಹೊಡಿಬೇಡಿ ಹೊಡಿಬೇಡಿ, ಒಂದ್ ನಿಮಿಷ ಅರ್ಥ ಮಾಡ್ಕೊಳ್ಳಿ.
ನಮ್ಮ ಓನರು ಅಲ್ಲಿ ಮೇಲೆ ಸರ್.
ಇಲ್ಲಿ ಹೊಡಿತಾ ಇರೋದು ಅರ್ಥ ಮಾಡ್ಕೊಳ್ಳಿ ಬ್ರದರು.
ಓಕೆ.
ಇಲ್ಲಿ ಇದೆಯಲ್ಲ, ಇದು ಗೌರ್ಮೆಂಟ್ ಜಾಗ, ಇದು ಇದು ರಸ್ತೆ, ಇದು ಹೈವೇ ರಸ್ತೆ, ನ್ಯಾಷನಲ್ ಹೈವೇ ರಸ್ತೆ. ಇಲ್ಲಿ ಹೊಡಿತಾ ಇರೋದು ನೀವು ರಾಂಗ್ ಇದು.
ಆ ಈ ತರ ನೀವು ಹೊಡೆದಾಕ್ತಾರೆ ನೀವು ಹೆಂಗೆ ಇದು? ಯಾಕೆ ಹೊಡೆದಾಕ್ತೀರಾ ನೀವು ಇದನ್ನ? ಹಾ, ಕರೀರಿ ಕರೀರಿ ಆಯ್ತು.
ಇರಿ ಆಯ್ತು.